ನಮಸ್ಕಾರ ದಾವಣಗೆರೆ ಜನತೆಗೆ. ಸೊ ನಾವು ಸಾಕಷ್ಟು ಬಾರಿ ನಿಮ್ಮನ್ನು ಬಂದು ಭೇಟಿ ಮಾಡಿದ್ದೀವಿ. ಯಾಕೆ ನಮಗೊಂದು ಭಗವಂತ ಒಂದು ಅವಕಾಶಗಳನ್ನ ಕೊಟ್ಟಿದ್ದಾರೆ. ಡಾಕ್ಟರ್ ಲತಾಶೇಖರ್ ಅವರ ಸಾರಥ್ಯದಲ್ಲಿ ಹಲವು ಬಾರಿ ಕಾರ್ಯಾಗಾರಗಳನ್ನ ನಿಮ್ಮ ಒಂದು ದಾವಣಗೆರೆಯಲ್ಲಿ ನಡೆಸಿದ್ದೀವಿ. ಯಾಕೆ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಯನ್ನ ಸೂಕ್ತವಾಗಿರ್ತಕ್ಕಂಥ ಸಮಯಕ್ಕೆ ಅನುಸಾರವಾಗಿ ಕೊಡುವಂಥದ್ದೇ ನಮ್ಮ ಮುದ್ರಾಸಹಿತ ಪ್ರಾಕೃತಿಕ ಚಿಕಿತ್ಸೆಯ ಮುಖ್ಯ ಉದ್ದೇಶ. ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದ ಮಾನಸಿಕ ಸಮಸ್ಯೆಗಳು ಅಥವಾ ದೈಹಿಕ ಸಂಬಂಧಪಟ್ಟಂತ ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಉತ್ತರವನ್ನ ನೀವು ನೈಸರ್ಗಿಕವಾಗಿ ಪಡ್ಕೊಳ್ಬೇಕು ಅಂತ ಹೇಳಿದಾಗ ಈ ಪ್ರಾಣಶಕ್ತಿನ ಜಾಗೃತಿ ಮಾಡೋ ಚಿಕಿತ್ಸಾ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಿ. ಹಲವು ಬಾರಿ ನಾವು ನಿಮ್ಮ ಹತ್ರ ಬಂದು ನಿಮ್ಮ ಚಿಕಿತ್ಸೆಯನ್ನ ಹೇಗೆ ಕೊಟ್ಟಿದ್ದೀವಿ, ಅದರಿಂದ ಚೇತರಿಕೆಗೊಂಡವರು ಎಷ್ಟು ಚೆನ್ನಾಗಿ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ನೀವು ಕೂಡ ಅದ್ರಲ್ಲಿ ಒಬ್ಬರಾಗಬೇಕು ಅನ್ನೋದು ನಮ್ಗೆ ತುಂಬಾ ಆಸೆ. ಹಾಗಾಗಿ ನಿಮ್ಮನ್ನು ನಾವು ಭೇಟಿ ಮಾಡೋದಕ್ಕೆ ಬರ್ತಾ ಇದ್ದೀವಿ. ನೀವು ಹುಷಾರಾಗಿದ್ರೆ ಇನ್ನೊಬ್ಬರಿಗೆ ಈ ಒಂದು ಮಾರ್ಗದರ್ಶನ ಕೊಡಿ. ಚಿಂದೋಳಿ ಲೀಲಾ ಕಲಾಕ್ಷೇತ್ರ ಕುವೆಂಪು ನಗರಕ್ಕೆ ಸೆಪ್ಟೆಂಬರ್ 14ನೇ ತಾರೀಕಿಗೆ ಕಾರ್ಯಾಗಾರ ಇಟ್ಕೊಂಡಿದ್ದೀವಿ. ಎಲ್ಲರೂ ಭಾಗಿಯಾಗಿ ಉತ್ತಮ ಆರೋಗ್ಯದ ಅಭಿಯಾನವನ್ನ ನಿಮ್ಮಿಂದನೇ ಶುರು ಮಾಡೋದಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ನಮಸ್ತೆ.